ನಮಸ್ಕಾರ, welcome back to my cooking vlog. ಇವತ್ತಿನ ವಿಡಿಯೋದಲ್ಲಿ ಸಂಜೆ ಟೀ ಜೊತೆ ಕಾಫಿ ಜೊತೆಗೆ ಒಂದು ಸೂಪರಾಗಿರುವಂಥ ಸ್ನ್ಯಾಕ್ ರೆಸಿಪಿ, ಕರ್ನಾಟಕದ ಟ್ರೆಡಿಷ್ನಲ್ ಸ್ನ್ಯಾಕ್ ಕೋಡ್ಬಳೆ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಪರ್ಫೆಕ್ಟಾಗಿ ನೀವು ಫಾಲೋ ಮಾಡಿದ್ರೆ ಗರ್ಗರಿಯಾಗಿ ಕೋಡ್ಬಳೆನ ಮಾಡ್ಬೋದು. ಇಲ್ಲಿ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಯಾವುದಾದ್ರೂ ಕಪ್ಪು ಲೋಟ ಏನಿರುತ್ತೆ ಅದನ್ನು ತಗೊಳ್ಳಿ. ನೆಕ್ಸ್ಟ್ ಇಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೀನಿ. ಸ್ವಲ್ಪ ನಾನು ಒಂದ್ರಾಡಿ ಬೇರೆ ಪಾತ್ರೆಗೆ ಹಾಕಿಟ್ಕೊಂಡಿದ್ದೆ. ಅದರಿಂದ ಅರ್ಧ ಕಪ್ ಆಗುವಷ್ಟು, ನಾವು ಯಾವ ಕಪ್ನಲ್ಲಿ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ನೋ ಅದೇ ಕಪ್ನಲ್ಲಿ ಅರ್ಧ ಕಪ್ ಆಗುವಷ್ಟು ಚಿರೋಟಿ ರವೆ ತೊಗೋಬೇಕು. ನೋಡಿ, ಉಪ್ಪಿಟ್ಟಿನ ರವೆ ಇದ್ದರೆ ಅದನ್ನೊಂದು ಸ್ವಲ್ಪ ಮಿಕ್ಸರ್ ಜಾರಿಗೆ ಹಾಕ್ಬಿಟ್ಟು ಬೇಕಾದ್ರೆ ಸಣ್ಣದಾಗಿ ಮಾಡಿ ನೀವು ಚಿರೋಟಿ ರವೆ ಕನ್ಸಿಸ್ಟೆನ್ಸಿಗೆ ಮಾಡಿಬಿಟ್ಟು ಹಾಕ್ಕೊಳ್ಳಿ. ಇದಕ್ಕೆ ಮೈದಾ ಜಸ್ಟ್ ಒಂದೇ ಒಂದು ಸ್ಪೂನ್ ಹಾಕಬೇಕು, ಅದು ಬೈಂಡಿಂಗ್ ಕೊಡೋದಕ್ಕೆ ಅಷ್ಟೇ. ಜಾಸ್ತಿ ಕಾಲು ಕಪ್ಪು ಅರ್ಧ ಕಪ್ಪು ಆ ರೀತಿ ಬೇಡ. ನೋಡಿ, ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಆಗುವಷ್ಟು ಮಾತ್ರ ನಾನು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಇವಾಗ ಈ ಮೂರು ಹಿಟ್ಟನ್ನು ಏನಿದೆಯಲ್ಲ ಅದನ್ನು ಲೋ ಫ್ಲೇಮ್ನಲ್ಲಿ ಸ್ವಲ್ಪ ಹಿಟ್ಟು ಬೆಚ್ಚಗಾಗೋವರೆಗೆ ಮಾತ್ರ ನಾವು ಹುರ್ಕೋಬೇಕು ಅಷ್ಟೇ. ನೋಡಿ, ಕೈಯಿಂದ ಮುಟ್ಟಿದ್ರೆ ಸ್ವಲ್ಪ ಬಿಸಿ ತಾಗಬೇಕು ನಮಗೆ ಅಷ್ಟೇ. ಇವಾಗ ಸ್ಟವ್ನ ಆಫ್ ಮಾಡಿ ಇದಕ್ಕೆ ಮಿಕ್ಕಿದಂಥ ಪದಾರ್ಥಗಳನ್ನ ಆ್ಯಡ್ ಮಾಡ್ಕೋತೀನಿ. 1 ಟೀ ಚಮಚ ಆಗುವಷ್ಟು ಜೀರಿಗೆ ಸೇರಿಸ್ತಾ ಇದ್ದೀನಿ. ಜೀರಿಗೆ ಬದಲಾಗಿ ನೀವು ಓಂ ಕಾಳನ್ನು ಸಹ ಹಾಕೋಬೋದು. 2 ಟೇಬಲ್ ಚಮಚ ಆಗುವಷ್ಟು ಹುರಿದಿರೋ ಅಂಥ ಬಿಳಿ ಎಳ್ಳು, ಹಾಗೆಯೇ ಕೋಡ್ಬಳೆ ಅಂದ ತಕ್ಷಣ ಮೇಯ್ನು ಫ್ಲೇವರ್ಗೆ ಇಂಗು ಹಾಕಲೇಬೇಕು ಇದಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪು, ಇವಿಷ್ಟನ್ನು ಹಾಕಿ ನೀಟಾಗಿ ಕಲಸಿಟ್ಕೊಳ್ಳಿ. ನೆಕ್ಸ್ಟು ಕೋಡ್ಬಳೆಗೆ ಒಂದು ಮಸಾಲೆ ಪೇಸ್ಟನ್ನು ರೆಡಿ ಮಾಡ್ಕೋಬೇಕು. ಹಾಗಾಗಿ ಮಿಕ್ಸರ್ ಜಾರಿಗೆ 1/4 ಕಪ್ ಆಗುವಷ್ಟು ಹುರುಗಡ್ಲೆ ಅಥವಾ ಪುಟಾಣಿ, ನಾವು ಯಾವ ಕಪ್ನಲ್ಲಿ ಅಕ್ಕಿ ಹಿಟ್ಟು ತಗೊಂಡಿದ್ವೋ ಅದೇ ಕಪ್ನಲ್ಲಿ 1/4 ಕಪ್ಪು ಹುರುಗಡ್ಲೆ, 1/4 ಕಪ್ ಆಗುವಷ್ಟು ಒಣ ಕೊಬ್ಬರಿ, ಒಂದು 10ರಿಂದ 15 ಗರಿ ಆಗುವಷ್ಟು ಕರಿಬೇವು. ಹಾಗೆಯೇ ಇಲ್ಲಿ ಖಾರಕ್ಕೆ ನಾನು ರೆಡ್ ಚಿಲ್ಲಿ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ, 2 ದೊಡ್ಡ ಚಮಚ ಆಗುವಷ್ಟು. ರೆಡ್ ಚಿಲ್ಲಿ ಪೌಡರ್ ಬದಲಾಗಿ ನೀವು ಒಂದು 4ರಿಂದ 5 ಒಣಮೆಣಸಿನ್ಕಾಯಿನ ಸಹ ಹಾಕ್ಕೋಬೋದು. ಇದನ್ನು ಮೊದಲಿಗೆ ಡ್ರೈ ಪೌಡರ್ ಮಾಡ್ಕೊಳ್ಳಿ. ಪೌಡರ್ ಆಗ್ತಿದ್ದ ಹಾಗೆಯೇ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ನುಣ್ಣದಾಗಿ ಪೇಸ್ಟ್ ಮಾಡಿ ಇಟ್ಕೊಳ್ಳಿ. ನೋಡಿ, ಇಲ್ಲಿ ರುಬ್ಬಿಟ್ಕೊಂಡಿದ್ದೀನಿ. ಹಾಗೆ ಈ ಕಡೆ ಅಕ್ಕಿ ಹಿಟ್ಟು, ಚಿರೋಟಿ ರವೆ ಎಲ್ಲ ಹುರಿದಿದ್ನಲ್ಲ ಅದು ಸಹ ರೆಡಿಯಾಗಿದೆ. ನೆಕ್ಸ್ಟು ಇಲ್ಲಿ ಕೋಡ್ಬಳೆ ನಮಗೆ ಗರಿಗರಿಯಾಗಿ ಬರಬೇಕು ಅಂದರೆ ಮೇಯ್ನು ಬಿಸಿಯಾಗಿರುವಂಥ ಎಣ್ಣೆ ಹಾಕಬೇಕು. ಒಂದು ದೊಡ್ಡ ಸೌಟ್ ಆಗುವಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಎಣ್ಣೆನ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಎಣ್ಣೆ, ತುಪ್ಪ, ಬೆಣ್ಣೆ ಏನನ್ನಾದರೂ ಯೂಸ್ ಮಾಡ್ಬೋದು. ಒಂದು ದೊಡ್ಡ ಸೌಟ್ ಆಗುವಷ್ಟು ಎಣ್ಣೆನ ನೋಡಿ ಬಿಸಿ ಆದ ನಂತರ ಬಿಸಿ ಬಿಸಿ ಎಣ್ಣೆನ ಈ ಹಿಟ್ಟಿಗೆ ಹಾಕಿ ಮಿಕ್ಸ್ ಮಾಡಬೇಕು.
ತುಂಬ ಗರಿ ಗರಿಯಾಗಿ ಬರಲಿ ಅಂತ ಎಣ್ಣೆ, ಬೆಣ್ಣೆ, ತುಪ್ಪ ಎಲ್ಲ ಜಾಸ್ತಿ ಹಾಕೋಬಿಟ್ರೆ ಎಣ್ಣೆಗೆ ನಾವು ಫ್ರೈ ಮಾಡಲಿಕ್ಕೆ ಹಾಕ್ತಿದ್ದ ಹಾಗೆಯೇ ಎಲ್ಲ ಓಪನ್ ಆಗಿಬಿಡುತ್ತೆ ಎಣ್ಣೆಯಲ್ಲಿ. ಸೊ ಈ ಎಣ್ಣೆ ಹದ ಏನಿದೆಯಲ್ಲ ಅದು ಪರ್ಫೆಕ್ಟಾಗಿರಬೇಕು. ನೋಡಿ, ಈ ರೀತಿ ಮುಷ್ಟಿ ಹಿಡಿದ್ರೆ ಒಂದು ಗುಡ್ತಾ ಇರಬೇಕು ಹಿಟ್ಟು. ಈ ರೀತಿ ಆದರೆ ಸಾಕು. ತುಂಬ ಜಾಸ್ತಿ ಆದ್ರೂ ನಮಗೆ ಗೊತ್ತಾಗುತ್ತೆ ಎಣ್ಣೆ ಎಣ್ಣೆ ಥರ, ನೀರೇ ಬೇಡ, ಎಣ್ಣೆಲೇ ಮಿಕ್ಸ್ ಮಾಡಿಬಿಡ್ಬೋದು ಅನ್ನಂಗಾಗುತ್ತೆ. ಆ ರೀತಿ ಆದಾಗ ನೀವು ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಗೆ ಚಿರೋಟಿ ರವೆನ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ನಾನು ಮಸಾಲೆ ಪೇಸ್ಟನ್ನು ಹಾಕಿ ಮೊದಲಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಆ ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ಹಿಟ್ಟನ್ನು ಕಲಿಸ್ಕೋಬೇಕು ಇದಕ್ಕೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಳ್ಳಿ. ಇಲ್ಲಿ ನಾನು ಕಡಿಮೆ ಕ್ವಾಂಟಿಟಿ ಮಾಡ್ತಾ ಇರೋದ್ರಿಂದ ಎಲ್ಲ ಹಿಟ್ಟಿಗೂ ಒಟ್ಟಿಗೆ ನೀರನ್ನು ಹಾಕಿ ಕಲಿಸ್ಕೊತಾ ಇದ್ದೀನಿ. ನೀವೇನಾದರೂ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡಿದ್ರೆ ಮೊದಲು ಮಸಾಲೆ ಪೇಸ್ಟನ್ನ ಎಲ್ಲ ಅಕ್ಕಿ ಹಿಟ್ಟು ಜೊತೆಗೆ ಮಿಕ್ಸ್ ಮಾಡಿಬಿಟ್ಟು ಅದರಲ್ಲೇ ಬ್ಯಾಚ್ ವೈಸ್ ಮಾಡ್ಕೊಳ್ಳಿ. ಒಂದೊಂದು ಬ್ಯಾಚ್ಗೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಕಲಸಿಟ್ಕೊಂಡು ಕೋಡ್ಬಳೆಯನ್ನು ಮಾಡ್ಕೊಳ್ಳಿ. ಇವಾಗ ನೋಡಿ, ಚೆನ್ನಾಗಿ ನಾದಿ ಇಟ್ಕೊಂಡಿದ್ದೀನಿ. ಮೇಯ್ನ್ ನಾವು ಕೋಡ್ಬಳೆಗೆ ನಾದದಷ್ಟು ನಾವು ರೋಲ್ ಮಾಡಿದಾಗ ಅದು ಬ್ರೇಕ್ ಆಗಲ್ಲ. ಸೊ ಇಲ್ಲಿ ನಾನು ಸ್ಲ್ಯಾಬ್ ಮೇಲೇ ಕೋಡ್ಬಳೆ ಮಾಡೋಣ ಅಂತ ಹೇಳಿ ಸ್ಲ್ಯಾಬನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಕ್ಲೀನ್ ಆಲ್ರೆಡಿ ಇರುತ್ತೆ, ಒಂದು ಸಲ ಮೇಲೇನಾದರೂ ಧೂಳಿರುತ್ತೇನೋ ಅಂತ ಹೇಳಿಬಿಟ್ಟು ಬಟ್ಟೆನಲ್ಲಿ ಇನ್ನೊಂದು ಸಲ ಕ್ಲೀನ್ ಮಾಡಬೇಕು. ಕೋಡ್ಬಳೆ ಈ ಕಡೆ ರೋಲ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಎಣ್ಣೆಗೂ ಇಲ್ಲಿ ಬಿಸಿಗಿಡ್ತಾ ಇದ್ದೀನಿ. ಎಣ್ಣೆ ಮೀಡಿಯಮ್ ಫ್ಲೇಮ್ನಲ್ಲಿ ಕಾಯ್ತಾ ಇರಲಿ. ಈ ಕಡೆ ಕೋಡ್ಬಳೆನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಹಿಟ್ಟು ಸಾಫ್ಟಾಗಿ ನಾದಿರ್ತೀನಲ್ವ, ಚೆನ್ನಾಗಿ ಸಾಫ್ಟಾಗಿ ಆಗಿರುತ್ತೆ. ನಾವು ಕೋಡ್ಬಳೆನ ನೀಟಾಗಿ ರೋಲ್ ಮಾಡ್ಬೋದು. ಕೋಡ್ಬಳೆ ಹಿಟ್ಟನ್ನು ಏನು ನೆನೆಸೋದಕ್ಕೆ ಹೋಗಬಾರ್ದು, ತಕ್ಷಣ ತಕ್ಷಣ ಕೋಡ್ಬಳೆನ ಮಾಡಿಬಿಡಬೇಕು. ನೋಡಿ, ಈ ರೀತಿ ರೋಲ್ ಮಾಡಿದಾಗ ಎಲ್ಲೂ ಬ್ರೇಕ್ ಆಗ್ತಾಯಿಲ್ಲ, ಪರ್ಫೆಕ್ಟಾಗಿ ಆಗಿದೆ ಹಿಟ್ಟು. ಸೊ ಈ ರೀತಿ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ರೋಲ್ ಮಾಡಿಬಿಟ್ಟು ನಾನು 2 ಬೆರಳು ಅಳತೆನಲ್ಲಿ ಕೋಡ್ಬಳೆಗಳನ್ನ ಮಾಡ್ಕೋತಾ ಇದ್ದೀನಿ. ನೋಡಿ, ನಾವು ರೋಲ್ ಮಾಡಿರೋವಂಥ ಹಿಟ್ಟನ್ನು 2 ಬೆರಳು ಮಧ್ಯ ಇಟ್ಬಿಟ್ಟು ಸುತ್ತಬಿಟ್ಟು ಎಡ್ಜಸ್ನ ಸೀಲ್ ಮಾಡಿದ್ರೆ ಆಯಿತು, ಕೋಡ್ಬಳೆ ರೆಡಿ ಆಗುತ್ತೆ. ಎಲ್ಲ ಒಂದೇ ಸೈಜಿಗೆ ಬರುತ್ತೆ. ನಾವು ಈ ರೀತಿ ಮಾಡಿದಾಗ ಸುಮ್ಮನೆ ಹೇಗೋ ಒಂದು ರೋಲ್ ಮಾಡಿ ಕಟ್ ಮಾಡಿದ್ರೆ ಒಂದೊಂದು ಒಂದೊಂದು ಶೇಪಿಗೆ ಬರುತ್ತೆ. ಚಿಕ್ಕದು ಬೇಗ ಬೇಯುತ್ತೆ, ದೊಡ್ಡದು ಲೇಟಾಗಿ ಬೇಯುತ್ತೆ. ಆವಾಗ ಒಂದು ಸೀದೋಗುತ್ತೆ, ಒಂದು ಬೆಂದೇ ಇರಲ್ಲ, ಆ ರೀತಿ ಆಗುತ್ತೆ ಕೋಡ್ಬಳೆಗಳು. ಸೊ ಈ ರೀತಿ ಎಲ್ಲವೂ ಒಂದೇ ಸೈಜ್ನಲ್ಲಿ ನಾವು ಪ್ರಿಪೇರ್ ಮಾಡ್ಕೊಂಡಾಗ ಪರ್ಫೆಕ್ಟಾಗಿ ಕೋಡ್ಬಳೆ ರೆಡಿ ಆಗುತ್ತೆ. ಸುಮಾರು ಜನಕ್ಕೆ ಕೋಡ್ಬಳೆ ಮಾಡಿದಾಗ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಕಲರು ತುಂಬಾ ಚೆನ್ನಾಗಿರುತ್ತೆ, ಆದರೆ ಮಾಡಿ ಒಂದೇ ಒಂದು ದಿನಕ್ಕೆಲ್ಲ ನೆಕ್ಸ್ಟ್ ಡೇಗೆ ಗರಿ ಗರಿಯಾಗಿರೋದೇ ಇಲ್ಲ, ಸಾಫ್ಟಾಗಿ ಇದ್ಬಿಡುತ್ತೆ ಕೋಡ್ಬಳೆ ಅಂತ ಹೇಳ್ತಾರೆ. ಸೊ ಈ ರೀತಿ ಅಕ್ಕಿ ಹಿಟ್ಟು, ಚಿರೋಟಿ ರವೆ, ಮೈದಾ ಜಾಸ್ತಿ ಹಾಕೋಬಾರ್ದು ಮಾತ್ರ. ಮೈದಾ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ. ಹುರಿದು ಚೆನ್ನಾಗಿ ನಾದಿ ನಾವು ಮಾಡಿದಾಗ ಚೆನ್ನಾಗಿ ಬರುತ್ತೆ. ಹಾಗೆಯೇ ಕೋಡ್ಬಳೆ ಫ್ರೈ ಮಾಡಬೇಕಾದ್ರೂ ಅಷ್ಟೇ, ಹಾಕಿದಾಗ ಇದು ಹೈ ಫ್ಲೇಮ್ನಲ್ಲಿ ಇರಬೇಕು. ನೆಕ್ಸ್ಟು ಮೀಡಿಯಮ್ ಟು ಲೋ ಫ್ಲೇಮ್ನಲ್ಲಿ ಇಟ್ಟು ಫ್ರೈ ಮಾಡಬೇಕು. ಕೋಡ್ಬಳೆಗಳು ಹಾಕಿದ ತಕ್ಷಣ ಈ ರೀತಿ ಕೈಯಾಡಿಸ್ಲಿಕ್ಕೆ ಹೋಗಬಾರ್ದು. ಸ್ವಲ್ಪ ಅದು ಒಂದು 2ರಿಂದ 3 ನಿಮಿಷ ಬಿಡಬೇಕು. 2ರಿಂದ 3 ನಿಮಿಷ ಬಿಟ್ಟಾದ ನಂತರ ಈ ರೀತಿ ಕೈಯಾಡಿಸ್ತಾ ಇರಿ. ಒನ್ಸ್ ಇದು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರುತ್ತೆ ನೋಡಿ, ಈ ಕಲರ್ಗೆ ಬರಬೇಕು. ಇಷ್ಟು ಬಣ್ಣ ಬಂದರೆ ಸಾಕು, ನೋಡಿದ್ರೇ ಗೊತ್ತಾಗ್ತಾ ಇದೆ ಅಷ್ಟು ಗರಿಗರಿಯಾಗಿದೆ ಇದು ಕೋಡ್ಬಳೆ ಅಂತ. ಸೊ ಇಷ್ಟು ಬಣ್ಣ ಬರ್ತಿದ್ದ ಹಾಗೆಯೇ ಇದನ್ನು ಒಂದು ಸ್ಟ್ರೈನರ್ಗೆ ತೆಗೆದಿಟ್ಕೊಳ್ಳಿ. ಹಾಗೆ ಇನ್ನೊಂದು ಏನು ಅಂದರೆ, ಎಣ್ಣೆಯಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು ನೋಡಿ, ಗುಳ್ಳೆಗಳೆಲ್ಲ ಕಡಿಮೆ ಆಗಿದೆ. ಈ ರೀತಿ ಗುಳ್ಳೆಗಳೆಲ್ಲ ಕಡಿಮೆ ಆದಾಗ್ಲೂ ಅಷ್ಟೇ ಕೋಡ್ಬಳೆ ಚೆನ್ನಾಗಿ ಗರಿಗರಿಯಾಗಿ ಆಗಿದೆ ಅಂತ ಹೇಳಿ ಅರ್ಥ. ನೆಕ್ಸ್ಟ್ ಬ್ಯಾಚು, ಒಂದು ಬ್ಯಾಚ್ ಬೇಯೋ ಅಷ್ಟರಲ್ಲಿ ನೆಕ್ಸ್ಟ್ ಬ್ಯಾಚನ್ನು ರೋಲ್ ಮಾಡಿ ಇಟ್ಕೊಬಿಟ್ರೆ ಒಂದಾದ ನಂತರ ಒಂದನ್ನು ನಾವು ಹಾಕೋದಕ್ಕೆ ಈಸಿ ಆಗುತ್ತೆ. ಬಿಸಿನಲ್ಲಿ ಕೋಡ್ಬಳೆಗಳು ಸ್ವಲ್ಪ ಸಾಫ್ಟಾಗಿರುತ್ತೆ, ಅದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು. ತಣ್ಣಗಾದ ನಂತರ ಅದು ಗರ್ಗರಿಯಾಗುತ್ತೆ. ಬಿಸಿ ಇದ್ದಾಗಲೇ ಟೇಸ್ಟ್ ನೋಡಿಬಿಟ್ಟು ಏನಪ್ಪ ಇದು ಸಾಫ್ಟಾಗಿದೆ ಅಂತ ಹೇಳಿ ಅನ್ಕೋಬಾರ್ದು. ಸ್ವಲ್ಪ ತಣ್ಣಗಾಗಲಿ ಅಂತ ನೋಡಿ ಇನ್ನೊಂದು ಪ್ಲೇಟಿಗೆ ನಾನು ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಕೋಡ್ಬಳೆಗಳನ್ನು ಅಷ್ಟೇ ಬೇಯೋದು ಸ್ವಲ್ಪ ನಿಧಾನ, ಬೇಗ ಆಗಲಿ ಅಂತ ಹೈ ಫ್ಲೇಮಲ್ಲಿ ಇಟ್ಟು ಅಂದರೆ ಹಾಳಾಗುತ್ತೆ. ಸೊ ಈ ಕೋಡ್ಬಳೆ ಮಾಡ್ತಿದ್ದ ಹಾಗೇ ನನಗೆ ಕಾಫಿನೋ ಟೀನೋ ಏನಾದರೂ ಬೇಕು ಅಂತ ಅನ್ನಿಸ್ತಿತ್ತು. ಸೊ ಫ್ರೆಶ್ ಆಗಿ ಫಿಲ್ಟರ್ ಕಾಫಿ ಮಾಡಿಕೊಂಡೆ ನಾನು, ಸೂಪರಾಗಿರುತ್ತೆ. ಸಂಜೆನೇ ನಾನು ಇದನ್ನು ಪ್ರಿಪೇರ್ ಮಾಡಿದ್ದು. ಸೊ ಹಾಗಾಗಿ ಕಾಫಿ ಒಟ್ಟಿಗೆ ಇದನ್ನು ಸರ್ವ್ ಮಾಡ್ಕೋತಾ ಇದ್ದೀನಿ. ಒಂದು ಸಲ ನಾವು ಇದನ್ನು ಪ್ರಿಪೇರ್ ಮಾಡಿ ಇಟ್ಕೊಬಿಟ್ರೆ ಸಡನ್ನಾಗಿ ಯಾರಾದರೂ ಬಂದ್ರೂ ಕೊಡಲಿಕ್ಕೆ ಚೆನ್ನಾಗಿರುತ್ತೆ, ಊಟದ ಜೊತೆ ನೆಂಚ್ಕೊಳ್ಳೋಕ್ಕೂ ನಮಗೂ ಸಹ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಆಗಿತ್ತು ಅಂದರೆ ನನಗಂತೂ ತಡಿಲಿಕ್ಕೆ ಆಗಲಿಲ್ಲ. ಫಸ್ಟ್ ಒಂದು 3 ಬ್ಯಾಚ್ ಅಷ್ಟೇ ನಾನು ಮಾಡಿದ್ದು ಕೋಡ್ಬಳೆ. ತಡಿಯಪ್ಪ ಫಸ್ಟು ಕಾಫಿನೋ ಟೀನೋ ಏನಾದರೂ ಕುಡಿದ್ಬಿಟ್ಟು ಆಮೇಲೆ ಬಂದು ಮಾಡೋಣ ಕೋಡ್ಬಳೆನ ಅಂತ ಅಂದ್ಬಿಟ್ಟು ಮೇಲೆ ಹೋದೆ. ಮೋಡ ಥರ ಆಗಿತ್ತು ವಾತಾವರಣವೂ ಸಹ. ಆ ವಾತಾವರಣಕ್ಕೆ ಬಿಸಿ ಬಿಸಿ ಕಾಫಿ ಜೊತೆಗೆ ಗರ್ಗರಿಯಾಗಿರುವಂಥ ಕೋಡ್ಬಳೆ, ಆಹಾ ಏನು ಹೇಳ್ತೀರಾ, ಇದ್ರ ಮಜಾ ಸೂಪರಾಗಿತ್ತು. ಸೊ ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಪರ್ಫೆಕ್ಟಾಗಿ ಆಗುತ್ತೆ ನಾನು ಹೇಳಿರೋ ಮೆಥಡ್ನಲ್ಲಿ ನೀವು ಸಹ ಟ್ರೈ ಮಾಡಿದ್ರೆ. ಎಲ್ಲ ಕೋಡ್ಬಳೆಗಳೂ ತಣ್ಣಗಾದ ನಂತರ ಈ ರೀತಿ ಏರ್ ಟೈಟ್ ಬಾಕ್ಸಿಗೆ ಹಾಕಿಟ್ರೆ ಒಂದು ವಾರದ ತನಕ ಆರಾಮಾಗಿ ಗರ್ಗರಿಯಾಗಿರುತ್ತೆ. ಆದರೆ ಬಿಲೀವ್ ಮೀ, ಒಂದು ವಾರದ ತನಕ ಅದು ಖಂಡಿತ ಉಳಿಯೋದಿಲ್ಲ. ದಿನಕ್ಕೆ ಒಂದು ಹತ್ತತ್ತು ಅವಾಗವಾಗ ಹೋಗ್ತಾ ಬರ್ತಾ ತಿಂತಾ ಇದ್ದರೆ 4-5 ದಿನಕ್ಕೇ ಖಾಲಿ ಆಗಿಬಿಡತ್ತೆ. ಮತ್ತೆ ಸಿಗ್ತೀನಿ ಇನ್ನೊಂದು ಕುಕ್ಕಿಂಗ್ ಬ್ಲಾಗ್ನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.